ಇದು ನಾನೇ ನೆರೇಟ್ ಮಾಡ್ಕೊಂಡಿದ್ದು. ಏನಂತಂದರೆ, ಒಂದೂರಲ್ಲಿ ಇಬ್ಬರು ಹುಡುಗರು ಇರ್ತಾರೆ, ಸಣ್ಣ ಸಣ್ಣ ಹುಡುಗರು, ಒಂದು ಹತ್ತು ವರ್ಷದ ಹುಡುಗರು ಅಂತ ತಿಳ್ಕೊಳ್ರಿ. ಅವರು ಒಬ್ಬ ಬಂದ್ಬಿಟ್ಟು ಸಾಹುಕಾರನ ಮಗ, ಒಬ್ಬ ಬಂದ್ಬಿಟ್ಟು ಬಡವನ ಮಗ. ಬಟ್ ಸ್ಕೂಲಲ್ಲಿ ಓದ್ತಾ ಇರೋ ಕಾರಣಕ್ಕೆ ಅವ್ರು ಸಾಹುಕಾರ ಬಡವರು ಅನ್ನೋ ಭೇದ ಭಾವ ಇರಲ್ಲ. ಇಬ್ಬರು ಫ್ರೆಂಡ್ಸು, ಒಳ್ಳೆ ಫ್ರೆಂಡ್ಸ್ ಅವರು. ನಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗ್ತಾ ಇದ್ರೆ ಒಂದು ಸಣ್ಣದಾಗಿ ಒಂದು ಕಾಡು ಸಿಗುತ್ತೆ, ಕಾಡು ಹತ್ರ ಹೋಗ್ತಾ ಇರ್ತಾರೆ. ಹೋಗ್ತಾ ಇದ್ರೆ ಈ ಕಡೆ ಒಂದು ಬೆಕ್ಕು ಮರಿ, ಈ ಕಡೆ ಒಂದು ನಾಯಿ ಮರಿ, ಸಣ್ಣ ಸಣ್ಣ ಒಂದೊಂದು ಮರಿಗಳಿರ್ತವೆ. ಮರಿಗಳಿದ್ರೆ ಇವನು ಸ್ವಲ್ಪ ಸಾಹುಕಾರ ನೀರು ಒಂದು ಸ್ವಲ್ಪ ಇದಿದ್ದಲ್ಲ, ಅವನು ನಾನು ನಾಯಿ ಮರಿ ಎತ್ಕೊತೀನಿ ಅಂತಾನೆ. ಇವನು ಇನ್ನೊಬ್ಬ ಆಯಿತು ಬಿಡಪ್ಪ ನಾನು ಬೆಕ್ಕು ಮರಿನೇ ಎತ್ಕೊತೀನಿ ಅಂತಾರೆ. ದಿನಗಳು ಕಳೆದಂಗೆನೇ ಇವು ಸಾಕ್ತಾರೆ. ಅವನು ಸಾಹುಕಾರನ ಮಗ ದುಡ್ಡಿರೋ ಕಾರಣಕ್ಕೆ ಚಿನ್ನದ ಚೈನ್ ಹಾಕಿ ಕಟ್ಟಾಕಿರ್ತಾನೆ ಅದನ್ನು, ಯಾವುದನ್ನು, ನಾಯಿ ಮರಿನ. ಈ ಬೆಕ್ಕು ಮರಿನ ಇವನು ಬಡವ ಒಂದು ದಾರದಲ್ಲಿ ಹಗ್ಗ ಹಾಕಿ ಕಟ್ಟಾಕಿ ಸಾಕ್ತಾ ಇರ್ತಾರೆ. ಇವನೇನು ತಿಂತಾನೋ ಅದು ಇದ್ರ ಕೊಡ್ತಾನೆ, ಅವನೇನು ತಿಂತಾನೋ ಅದು ಅದ್ರ ಕೊಡ್ತಾನೆ. ಕಾಲಕ್ರಮೇಣ ಇವರು ಬೆಳೀತಾರೆ, ಅವು ಬೆಳೀತವೆ. ಅದನ್ನ ನೋಡಿದ್ರೆ ಇದು ಬೆಕ್ಕು ಮರಿ ಅಲ್ಲ, ಇದು ಹುಲಿ ಮರಿ, ಅದು ನಾಯಿ ಮರಿ ಅಲ್ಲ, ನರಿ ಮರಿ ಅದು. ಸರಿ ಅಂದ್ಬಿಟ್ಟು ಕಾಲಕ್ರಮೇಣ ಇವಾಗ ಸಾಕಿರೋದನ್ನ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ. ಇದು ಇವನ ಹತ್ರ ಬೆಳೆದ್ಬಿಟ್ಟೈತೆ, ಅದು ಅವನ ಹತ್ರ ಬೆಳೆದ್ಬಿಟ್ಟೈತೆ. ಆಮೇಲೆ ಊರಲ್ಲಿರೋ ಜನ ಹಿಂಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಈ ಬಡವನ ಮಗನ ನೋಡಿದ್ರೆ ವಿಪರೀತವಾದ ಭಕ್ತಿ, ಭಯ. ಇವನು ಸಾಹುಕಾರನ ಮಗ ನೋಡಿ ಕೇರೆ ಮಾಡ್ತಾ ಇರಲಿಲ್ಲ. ಅವ್ರ ಪಾಟಿಗೆ ಏ ನೀವು ಬಿಡು ಅಂತ. ಅವ್ನ ಮನೆ ಹತ್ರ ಹೋದ್ರೆ ಅವ್ನ ಮನೆ ಹತ್ರ ಕಲ್ಲುಗಳು ಬಿದ್ದಿರ್ತೈತೆ ಯಾವಾಗೂ. ಅಂದರೆ ಹೋಗೋರು ಬರೋರೆಲ್ಲ ಕಲ್ಲು ಹಾಕ್ತಾಯಿದ್ರು. ಈ ನರಿ ನೋಡಿದ್ರೆ ನರಿ ಗೊತ್ತಲ್ಲ, ಹೋಗಿ ದುರ್ಕೊಳೋದು ಈ ಥರ. ಇಲ್ಲಿ ಇವನ ಮನೆ ಹತ್ರ ಬಂದರೆ ಶಿಸ್ತಾಗಿ ಕೈ ಕಟ್ಕೊಂಡು ಹೋಗೋರು. ಏನು ಅರ್ಥ ಆಯ್ತು ನಿಮಗೆ ಈ ಸ್ಟೋರಿನಲ್ಲಿ? ಇದು ಎಲ್ರಿಗೂ ಅನ್ವಯಿಸುತ್ತೆ. ಏನಂತಂದರೆ, ನಾವು ಯಾರ ಜೊತೆ ಇದ್ದೀರಿ ಅನ್ನೋದ್ರ ಮೇಲೆ ನಿಮ್ಗೆ ಗೌರವ ಇರ್ತದೆ. ಅವನು ಒಂದು ಬೆಕ್ಮರಿ ಅಂತ ಸಾಕಿದ್ದು ಹುಲಿ ಆಗಿದ್ದ ಕಾರಣ ಅವನು ಬಡವನಾದ್ರೂ ಅವ್ನಿಗೆ ಸಿಗ್ತಾ ಇರೋ ಗೌರವ ಏನು? ಇವನು ಸಾಹುಕಾರ, ಚಿನ್ನ ಚೈನ್ ಹಾಕಿ ಕಟ್ಟಾಕಿರೋದು ನರಿನ. ಅವ್ನು ನಾಯಿ ಅಂತ ತಂದ, ಅದು ಬೆಕ್ಕಕಿನ ಸ್ಟ್ರಾಂಗ್ ಅಂದ್ಬಿಟ್ಟು. ಬಟ್ ಅದು ನರಿ ಆಯಿತು. ಬಟ್ ಅವ್ನ ಮನೆ ಮುಂದೆ ಕಲ್ಲು ಹಾಕ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ, ಚೇಡ್ಸ್ಬಿಟ್ಟು. ಅರ್ಥ ಮಾಡ್ರಿ, ನಿನ್ನ ಹತ್ರ ಎಷ್ಟು ದುಡ್ಡೈತೆ ಅಂದ್ಬಿಟ್ಟು ನೀನು ಗೌರವ ಕೊಡಲ್ಲ. ನೀನು ಯಾವ ವ್ಯಕ್ತಿ, ನೀನು ಏನು ಕೆಲಸ ಮಾಡ್ತಾ ಇದೀಯಾ ಅದ್ರ ಮೇಲೆ. ಈ ಇದರಲ್ಲಿ ನೀವು ಒಂದು ಸಾರಾಂಶ ಅರ್ಥ ಮಾಡ್ಕೊಬೇಕು. ಎಷ್ಟು ದುಡ್ಡಿದ್ರೆ ಏನು, ಗೌರವ ಇಲ್ದಿದ್ದ ಹತ್ರ ಮರ್ಯಾದೆ ಬರಲ್ಲ. ಅರ್ಥ ಆಯ್ತಾ? ಇದನ್ನ ನಾನು ತಿಳ್ಕೊಂಬಿಟ್ಟೆ. ಯಾಕೆ ಈ ಮಾತಂದರೆ, ಒಂದಷ್ಟು ದಿನ ನೋಡ್ರಿ ನಾನು ಚೈನೇ ಹಾಕಿಲ್ಲ, ಎಲ್ಲಾದ್ರೂ ನನ್ನ ಗೌರವ ತಪ್ಪಾಯ್ತಾ? ಇದು ಬೇಕನ್ಬಿಟ್ಟೆ ನಾನು. ಇದು ನಾನು ಈ ಸ್ಟೋರಿ ನಾನು ಜನಕ್ಕೆ ಹೇಳ್ಬೇಕು ಅಂತ ಅಂದ್ಬಿಟ್ಟು ಗಮನಿಸ್ರಿ. ಬೇಕಾಗಿದ್ರೆ ಈ ನಡುವೆ ನಾನು ಚೈನೇ ಹಾಕಿಲ್ಲ ನಾನು. ನೋಡೋಣ, ಚೈನ್ಗೆ ಮರ್ಯಾದಿನ ನನಗೆ ಮರ್ಯಾದಿನ ಅಂತ. ಹಂಗೆ ಯಾವತ್ತೇ ಆಗಲಿ ವ್ಯಕ್ತಿ ವ್ಯಕ್ತಿತ್ವನೇ ಗೆಲ್ಲಬೇಕು. ದುಡ್ಡು ಕಾಸು ಅನ್ನೋದು ಕ್ಷಣ ಮಾತ್ರ. ಅರ್ಥ ಆಯ್ತಾ? ಈ ಸ್ಟೋರಿ ಎಲ್ಲರ ಲೈಫಲ್ಲಿ, ನಿಮ್ಮ ಲೈಫಲ್ಲಿ ನಡೆದಿರ್ತೈತಿ ಇದು, ನಿಜನಾ? ದಯವಿಟ್ಟು ಬದುಕಿದ್ರೆ ಎರಡೇ ದಿನ ಆಗಲಿ ಹುಲಿ ಥರ ಬದುಕಿ ಸತ್ತೋಗ್ಬಿಡೋಣ. ಹಸ್ದೈತೆ ಅಂದ್ಬಿಟ್ಟು ಹೋಗಿ ಸತ್ತೋಗಿರೋ ಎಣ ತಿನ್ನೋದು ಬೇಡ. ಬೇಟೆ ಆಡಿನೇ ತಿನ್ಬೇಕು ಹುಲಿ, ನಿಜನಾ? ನರಿ ಏನು ಹೇಳ್ರಿ, ಸತ್ ಪ್ರಾಣಿನ ಕೊಳ್ತಿರೋದು ತಿನ್ನೋದದು, ಅದು ಹೋಗಿ ಡೈರೆಕ್ಟಾಗಿ ಹೊಡೆಯಲ್ಲ. ಹಂಗೆ ನರಿ ಥರ ಎರಡು ದಿನ ಗುಳ್ಳೆ ನರಿ ಆಟಗಳಾಡ್ಕೊಂಡು ಅವನ ಮೇಲೆ ಇವನ ಮೇಲೆ ಹೇಳ್ಕೊಂಡು ಬದುಕೋ ಬದಲು ಹುಲಿ ಥರ ಫೇಸ್ ಟು ಫೇಸ್ ಸೋಲ್ತಿರೋ ಗೆಲ್ತಿರೋ ಅಣ್ಣ, ಎಲ್ಲರೂ ಸಾಯೋದೇ ಒಂದಿನ, ಹೌದಾ?
ಇತಿಹಾಸದಲ್ಲಿ ಪುಟಗಳಲ್ಲಿ ಯಾರವ್ರೆ ಅವರೆಲ್ಲನೂ ವೀರಮರಣ ಹೊಂದಿರೋರ್ಗೆ ಇವತ್ತು ನಾವು ಪೂಜೆ ಮಾಡ್ತೀವಿ, ಹೌದಾ? ಆ ಕಾರಣಕ್ಕೆ ಬದುಕ್ರೆ ಹುಲಿ ಥರನೇ ಬದುಕೋಣ, ನರಿ ಥರ ಸಾವಿರ ವರ್ಷ ಬದುಕೋ ಬದಲು ಹುಲಿ ಥರ ಒಂದು ವರ್ಷನೇ ಬದುಕೋಣ ಬಿಡ್ರಿ. ಹಾಂ ಯೂತ್ಸು ದಯವಿಟ್ಟು ನಾನು ಈ ಸ್ಟೋರಿ ಯಾಕೆ ನಿಮ್ಗೆ ಹೇಳ್ದೆ ಅಂತಂದರೆ, ನಮ್ಮ ಜೀವನ ನಮ್ಮ ಕೈಯಲ್ಲೇ ಐತೆ. ನಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅನ್ನೋದಕ್ಕೆ ಇದೇ ಉದಾಹರಣೆ. ಅವರು ತಗೊಂಡೋಗಿದ್ದು ಏನಂತ ಅಲ್ಲಿ ರಿಸಲ್ಟ್ ಬಂದಿದ್ದೇನೋ ಅರ್ಥ ಮಾಡ್ರಿ. ಆ ಕಾರಣಕ್ಕೆ ಯಾರನ್ನೂ ಒಂದೇ ಸಲ ಮಖ ನೋಡ್ಬಿಟ್ಟು ಇವನಿಷ್ಟೇ ಇವಳು ಇಷ್ಟೇ ಅಂತ ತಿಳ್ಕೊಂಬೇಡ್ರಿ. ಒಂದೆರಡು ದಿನ ಅವ್ರ ಜೊತೆ ಇದ್ದು ನೋಡ್ರಿ, ಅವರು ಏನಂತೀರ ಗೊತ್ತಾಗುತ್ತೆ ನಿಮಗೆ. ಇವಾಗ ಅನ್ನ ಮಾಡ್ತೀರಿ, ಹಳೆ ಕಾಲದಲ್ಲಿ ಗಾದೆ ಐತೆ, ಒಂದಿನ ಒಬ್ರ ಜೊತೆ ಪಳಗಿದ್ರೆ ಒಂದು ಅವರ್ ಪಳಗಿದ್ರೆ ಸಾಕಣ, ಅವನು ಯೋಗ್ಯತೆ ಗೊತ್ತಾಗ್ಬಿಡುತ್ತೆ. ಅನ್ನ ಮಾಡ್ತೀರಿ, ಎಲ್ಲ ಅಗಳನ್ನೂ ಎತ್ತಿ ಎತ್ತಿ ಇಸ್ಕಿ ನೋಡಲ್ಲ, ಒಂದೇ ಅಗಳು ಎತ್ಕೊಳೋದು, ಬೆಂದಾಯ್ತಾ ಬೆಂದಿಲ್ಲ, ಓಲ್ ಬೌಲಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ಕರೆಕ್ಟಾಗಿ ಒಂದೇ ಕೊಡ್ತೈತೆ ರಿಸಲ್ಟ್ ಅದಕ್ಕೆ, ಅಲ್ವಾ? ಆ ಕಾರಣಕ್ಕೆ ನಮ್ಮ ನಡವಳಿಕೆ, ನಾವು ಮಾತಾಡೋ ಮಾತಿರ್ಬೋದು, ಅದು ಎಲ್ಲ ಹೆಂಗಿರ್ಬೇಕು ಅಂತಂದರೆ ಪಾರದರ್ಶಕವಾಗಿರ್ಬೇಕು, ಯಾರು ಶಾಶ್ವತ ಇಲ್ಲ. ಆಮೇಲೆ ಉಪ್ಪು ಖಾರ ತಿನ್ನೋ ಮನುಷ್ಯ ಪ್ರತಿಯೊಬ್ಬರಿಗೂ ಆಸೆ ಅನ್ನೋದಿರ್ತೈತೆ. ಕೆಲವೊಬ್ರು ತಪ್ಪು ಮಾಡ್ತಾರೆ. ತಪ್ಪು ಮಾಡಿದಾಗ ಚುಚ್ಚಿ ಎತ್ತು ತೋರ್ಸೋನಲ್ಲ ಸ್ನೇಹಿತ, ಹಿತೈಷಿ. ತಪ್ಪು ಮಾಡಿರೋದನ್ನ ಅವನಿಗೆ ಹೇಳಿ, ಇದು ಈ ತಪ್ಪು ನೀನು ಮಾಡಿದ್ಯಾ, ಈ ನೆಕ್ಸ್ಟ್ ಇದು ಮಾಡಬೇಡ ಅಂತ ಹೇಳ್ತಾನೆ ನೋಡು ಅವನು. ಆ ಕಾರಣಕ್ಕೆ ನನ್ನ ಕೆಲವರೆಲ್ಲ ಏನು ಫೋಕಸ್ ಮಾಡಿ ಸಿ ಸಿ ಕ್ಯಾಮ್ರಾಗಳಂತ ಹೆಸರಿಕ್ಕಿದ್ದೀನಲ್ಲ ನಾನು, ನಾನು ಯಾವತ್ತೂ ಅವ್ರಿಗೆ ಥ್ಯಾಂಕ್ಫುಲ್ ಅಂತ ಹೇಳ್ತೀನಿ. ಯಾಕಂತಂದರೆ ಅಂಥವ್ರು ನಮ್ಮ ಫೋಕಸ್ ಮಾಡ್ತಾರೆ ಅಂದ್ಬಿಟ್ಟು ನಾನು ನಿದ್ದೆ ಹೋಗಲ್ಲಲ್ಲ, ನಾನು ಯಾವಾಗ ಎಚ್ಚರಿಕೆಯಿಂದನೇ ಇರ್ತೀನಿ. ಆ ಕಾರಣಕ್ಕೆ ನಿಮ್ಮ ಲೈಫ್ನ ನೀವೇ ಬ್ಯೂಟಿಫುಲ್ಲಾಗಿ ಹೆಂಗೆ ಬೇಕೋ ಹಂಗೆ ಬರ್ಕೊಬೋದು ನೀವು. ಬಟ್ ನಿಮ್ಮ ಖಾಲಿ ಬೋರ್ಡ್ನ ಇನ್ನೊಬ್ಬನಿಗೆ ಬಳಿಯಕ್ಕೆ ಬಿಡಬೇಡ್ರಿ. ರೆಡ್ ಮಾರ್ಕೋ ಬ್ಲ್ಯಾಕ್ ಮಾರ್ಕೋ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ ನಿಮಗೆ.